ನನ್ ಬಾಯಿ ಇದೆ, ನಾವು ನಾನು ಅಂತೀನಿ ಅಂದೆ ಮರ್ತೋಗ್ದೆ, ಅದಕ್ಕೆ ಓ ಅಂದಿಲ್ಲ. ಬರೀ ಶ್ರೇಯ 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 ಶ್ರೇಯ, ಡೈಲಿ ಶ್ರೇಯ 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 ಶ್ರೇಯ. ನನ್ ಬಾಯಿ ಇಲ್ವಾ? ನಾನು ಶ್ರೇಯ, ನೀವು ಶ್ರೇಯ ಅಂದಾಗ ನಾನು ಓ ಅನ್ನಲ್ವಾ?
ತುಂಬ ಅತಿಯಾಗಿ ಆಡ್ತಿದ್ಯಾ ಅಂತ ಅನ್ನಿಸ್ತಿಲ್ಲ?
ನಂಗೆ ಏನು ಅನಿಸ್ತಿಲ್ಲ, ನಿಂಗೆ ಅನಿಸ್ತಿದ್ಯಾ?
ಶ್ರೇಯಾ,
ಸರಿ.
ಶ್ರೇಯಾ.
ಮಮ್ಮಿ ಏನಕ್ಕೂ ಶ್ರೇಯ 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 ಶ್ರೇಯ, ಎಲ್ಲರಿಗೂ ಶ್ರೇಯ ಅಲ್ವಾ?
ಕರೆದ್ರೆ ನಿಂಗೆ ಓ ಅನ್ಬೇಕು ಅಂತ ಗೊತ್ತಾಗಲ್ವಾ ಶ್ರೇಯಾ?
ಏನ್ ವಿಷಯ?
ಏನ್ ವಿಷಯ ಅಲ್ಲ, ಓ ಅಂತ ಹೇಳೋದಿಕ್ ಗೊತ್ತಾಗಲ್ವಾ?
ಗೊತ್ತಾಗುತ್ತೆ.
ಮತ್ತೇನಕ್ಕೆ ಹೇಳ್ತಾ ಇಲ್ಲ?
ನಾನು ಚಕ್ಕರ್ ಬಕ್ತಿ ಆಗ್ತೀನಿ.
ಏನಕ್ಕೆ ಓ ಹೇಳಲಿಲ್ಲ?
ನನ್ ಬಾಯಿ ಇದೆ, ನಾವು ನಾನು ಅಂತೀನಿ ಅಂದೆ ಮರ್ತೋಗ್ದೆ, ಅದಕ್ಕೆ ಓ ಅಂದಿಲ್ಲ.
ಮರ್ತೋಯ್ತಾ?
ಹೌದು.
ಊಟ ಮಾಡಕ್ ಮರ್ತೋಗುತ್ತಾ?
ಹೌದು.
ಹಾ?
ಹೌದು.
ಕ್ಲೇ ತಗೊಂಡ್ ಬರಕ್ಕೆ
ಹ್ಮ್.
ಅದ್ ಮರ್ತೋಗಲ್ಲ. ಏನ್ ನಿನ್ ಪ್ರಾಬ್ಲಮ್ಮು? ಹಾಂ, ಯಾಕೆ ನೀನು ಓ ಅಂತಿಲ್ಲ? ಕೇಳಿಸ್ಕೊಳ್ಳೋದಲ್ಲ, ಏನ್ ನಿನ್ ಪ್ರಾಬ್ಲಮ್ ಹೇಳು. ಮತ್ತೇನಕ್ಕೆ ಓ ಅಂತಿಲ್ಲ?
ಬರೀ ಶ್ರೇಯ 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 ಶ್ರೇಯ, ಡೈಲಿ ಶ್ರೇಯ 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 ಶ್ರೇಯ. ಅದ್ ಬಿಟ್ಟು ಬೇರೆ ಏನಿದೆ? ಕೇಳಿಸ್ಕೊಂಡು ಕೂತ್ಕೊಳೋದಲ್ಲ, ಆಯ್ತಾ? ಮಾತಾಡ್ಬೇಕು. ನಿಮ್ಗೇನ್ ಬಾಯಿ ಇಲ್ವಾ? ನಾನು ಶ್ರೇಯ, ನೀವು ಶ್ರೇಯ ಅಂದಾಗ ನಾನು ಓ ಅನ್ನಲ್ವಾ?
ಇವಾಗ ನೀನು ಓ ಅಂದಲ್ಲೇ ಇರೋದಲ್ವಾ ಪ್ರಾಬ್ಲಮ್ ಆಗ್ತಾ ಇರೋದು?
ನಾನು ಓ ಅಂತಿದ್ದೀನಿ, ಯಾವಾಗ ನೋಡಿ ಮಾತಾಡ್ತಿಲ್ವಾ?
ಏನ್ ಹೇಳಿ ನಿನ್ ಪ್ರಾಬ್ಲಮ್ ಕಂದಮ್ಮ?
ನಿಮ್ದೇನ್ ಪ್ರಾಬ್ಲಮ್ಮು?
ತುಂಬಾ ಅತಿಯಾಗಿ ಆಡ್ತಿದ್ಯಾ ಅಂತ ಅನ್ನಿಸ್ತಿಲ್ಲ?
ನಂಗೆ ಏನ್ ಅನಿಸ್ತಿಲ್ಲ, ನಿಂಗೆ ಅನಿಸ್ತಿದ್ಯಾ?
ಅನ್ನಿಸ್ತಿದೆ, ಅದಕ್ಕೆ ಹೇಳ್ತಾ ಇರೋದು.
ಆಯ್ತು ಹೇಳಿ, ನಾನೇನಿಲ್ಲ.
ತುಂಬಾ ದೊಡ್ಡೋಳಾಗಿದ್ಯಾ ಅನ್ನಿಸ್ತಿಲ್ವಾ?
ಮಮ್ಮಿ, ಚಿಕ್ಕ ಮಕ್ಳು ತರನೇ ಇರ್ಬಾರ್ದು, ದೊಡ್ಡಲ್ಲಿ ಆಗಿ ಕೂತ್ಕೊಂಡ್ ಬೇಕಾಯ್ತಾ?
ನೀನ್ ದೊಡ್ಡೋಳಾಗ್ಬೇಡ ಶ್ರೇಯಾ, ಹಿಂಗೆ ಇರು.
ನಿಮ್ ಲಿಪ್ಸ್ಟಿಕ್ ಹಾಕೋರಲ್ಲ ಅಂತ ಅಂತ ಅನ್ಕೋರಲ್ಲ ಅಂತ ಈ ತರ ದೊಡ್ಡಲ್ಲಿ ಹೋಗ್ಬೇಡ ಅಂತ ಹೇಳ್ತಿರಲು.
ಶ್ರೇಯಾ, ಯಾಕೆ ಹಿಂಗ್ ಮಾತಾಡ್ತಿದ್ಯಾ?
ಯಾಕೆ ಯಾಕೆ ಮಾತಾಡ್ತೀರ ಅಂತ ಹೇಳ್ಬಾರ್ದು.
ಮತ್ತೆ
ನೀವು ನನ್ನ ಹತ್ರ ಮಾತಾಡ್ಬಾರ್ದು, ಆ ತರ ಇರ್ಬೇಕು.
ನಾನು ಏನ್ ಮಾಡ್ದೆ?
ಈ ತರ ಯಾವಾಗ್ಲೂ ಶ್ರೇಯ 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 ಶ್ರೇಯ.
ನಿನ್ನ ಹೆಸರು ಶ್ರೀಯನೇ ತಾನೆ?
ಮಾತಾಡ್ಸ್ಬಿಡಿ.
ಬಾಯಿ ಕ್ಲೋಸಲ್ಲಿ ಇರ್ಬೇಕಾಯ್ತಾ?
ನಿನ್ನ ಹೆಸರು ಶ್ರೀಯಾ ತಾನೆ?
ಮಮ್ಮಿ, ನನ್ನ ಹತ್ರ ಶ್ರೇಯ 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 ಅನ್ಬೇಡಿ.
ಪಪ್ಪಣಿ ಓಕೆನಾ? ಮತ್ತೆ
ಏನಂತನೂ ಕರಿಬೇಡಿ ನನಗೆ.
ನಿನ್ನ ಹೆಸರು ಶ್ರೀಯನೇ ತಾನೆ?
ಮಮ್ಮಿ, ಶ್ರೇಯ ಅಂತನೂ ಕರಿಬೇಡಿ ಮಮ್ಮಿ.
ನಿನ್ನ ಹೆಸರು ಚೇಂಜ್ ಮಾಡಬೇಕಾ?
ಹೌದು,
ಏನಕ್ಕೆ ಚೇಂಜ್ ಮಾಡಬೇಕು?
ನಂಗೆ ಇಷ್ಟ ಹೊಸ ಹೆಸರು ಇರಕ್ ನಂಗೆ ಇಷ್ಟ.
ಬರ್ತ್ ಸರ್ಟಿಫಿಕೇಟಲ್ಲಿ ಶ್ರೇಯಾ ಅಂತ ಆಗಿದೆ ಅಲ್ವಾ ಇವಾಗ?
ನಂಗೆ ಬೇರೆ ಹೆಸರಿದೆ,
ಏನು ಹೆಸರು ಇಡ್ಬೇಕು ನಿಂಗೆ?
ಮೆಹ ಅಂತ.
ಮೆಹಾ?
ಹ್ಮ್
ಮಟನ್ ತಿಂದ್ಬಿಟ್ಟು ಹಿಂಗಂತಿದ್ಯಾ? ಕೋಳಿ ತಿಂದರೆ ಕೊಕ್ಕೋ ಅಂತ ಇಡ್ಲಾ? ಹೇಳಪ್ಪ, ಹೇಳು, ನೀನೇ ಹೇಳು.
ಕೋಳಿ, ಮೆಹೆ, ನಾಯಿ, ಬೆಕ್ಕು ಅಂತ ಹೆಸರಿರ್ಬೇಡಿ ಆಯ್ತಾ?
ಮತ್ತಿನ್ನೇನಂತ ಹೇಳಿ?
ಮೆಹ,
ಮಹಿ ಅಂತ ಹೇಳ್ತಿದ್ಯಾ, ಮೆಹ ಅಂತ ಹೇಳ್ತಿದ್ಯಾ?
ಮಹಿ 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 ಅಂತ ಹೆಸರಿಡಿ.
ಆ
ಮಹಿ ಹೇಳಕ್ ಹೋಗಿ ಮೆಹ ಮೆಹ ಅಂತವಳ ಅವಾಗ್ಲಿಂದ.
ಮಹಿ ಅಂತ ಹೆಸರಿಡಿ.
ಏನಕ್ಕೆ ಮಹಿ ಅಂತ ಹೆಸರಿಡ್ಬೇಕು? ಮಹಿ ಅನ್ನೋದು ಯಾರ ಹೆಸರು?
ಗೊತ್ತಿಲ್ಲ.
ಧೋನಿಯವ್ರ ಹೆಸರು.
ನಾನು ಧೋನಿನಾಗಿದ್ದೆ, ನನಗೆ ಈ ಥರ ಅನಿಸ್ತಿರಲ್ಲ. ನಾನು ನಾನು
ಒಂಚೂರು ಜೋರಾಗಿ ಹೇಳಿದ್ರೆ ನಾನು ಕೇಳಿಸ್ಕೊತೀನಿ.
ಧೋನಿ ಇಷ್ಟ ಮೇಹ ಅಂತ ಇದೆಯಲ್ಲ, ನಾನೇನ್ ಮಾಡಿ ಸಾಕಾ?
ಅಕ್ಷಿ, ಧೋನಿ ಧೋನಿ ಫುಲ್ ಹೆಸರು ಕೇಳು ಅಕ್ಷಿ.
ಧೋನಿಯವ್ರ ಫುಲ್ ಹೆಸರೇನು?
ಪಪ್ಪು, ಮೆಹೆ, ಮೆಹ ಮೆಹ ಮಿಹಿ ಸಹ ಲಿಯಾ
ನೀ ಒಂದ್ಸಲ ಹೇಳ್ಕೊಡ್ ನೋಡೋಣ.
ಮಹೇಂದ್ರ ಸಿಂಗ್ ಧೋನಿ.
ಮಹೇಂದ್ರ ಸಿಂಗ್ ಮೇನಯ್ಯ
ನಿನಗೆ ಯಾರು ಇಷ್ಟ?
ಧೋನಿ
ಕೊಹ್ಲಿ.
ಧೋನಿ.
ಶ್ರೇಯಾ ಹುಟ್ಟಿದ್ದು ಆ್ಯಕ್ಚುಲಿ ಜುಲೈ ಸೆವೆನ್, ಅವತ್ತೇ ಧೋನಿಯವ್ರ ಬರ್ಡೇ ಕೂಡ. ಏನು ಪ್ರಾಬ್ಲಮ್ ಆಗ್ತಿರೋದು ಹೆಸರಲ್ಲಿ? ಓಕೆ, ಪಾಪಣಿ ಅಂತ ಪಾಪಣಿ ಅಂತ ಕರೆದ್ನು.
ಪಾಪನ ಅಂತ ಹೇಳ್ಬೇಡಿ.
ಪಿಂಜು, ಕುഞ്ഞಮ್ಮ, ಕುഞ്ഞಮ್ಮ, ಕುഞ്ഞಮ್ಮ ಓಕೆನಾ?
ಮಹಿ. Amazing!
Okay, ಎಲ್ಲರೂ ಶ್ರೇಯ ನೀನು ಕುഞ്ഞಮ್ಮ ಅಂತ ಕರೆದ್ಬಿಡಿ ಆಯ್ತಾ? ನಮ್ಮ ಡ್ಯಾಡಿ ನನ್ನ ಹಂಗೆ ಕರೀತಾ ಇದ್ದಿದ್ದು ಕೇಳು.
ಹೋದ ಬೇರೆ ಕಣ್ಣಮ್ಮ ಅಂತ.
ಹೌದು ಅಮ್ಮು, ಕಣ್ಣಮ್ಮ ಅಲ್ಲಡ, ಕುഞ്ഞಮ್ಮ.
ಮತ್ತೆ ನಿಮ್ಮ ಮಮ್ಮಿಗೆ ಮಾತ್ರ ಆ ಥರ ಹೆಸರಿದೆ.
ಹ್ಮ್.
ಮಮ್ಮಿ ಮಾತ್ರ ನನ್ಗೆ ಇಷ್ಟ
ಏ ಏ ಏ ಏನಾಯ್ತಿದು? ಯಾಕೆ ಎಲ್ಲೆಲ್ಲಿಗೆ ಹೋಗ್ತೈತೆ ರೂಟು?
ಸರಿ ಬಿಡಪ್ಪ, ಅವಳನ್ನೇ ಕರಿ ಆಯ್ತಾ ಕುഞ്ഞಮ್ಮ ಅಂತ.
ಸರಿನಪ್ಪ, ಆಯ್ತು. ಇನ್ಮೇಲೆ ಶ್ರೇಯಾ ಕುഞ്ഞಮ್ಮ, ಓಕೆನಾ? ಅಲ್ಲ ಅಲ್ಲ, ಸಾರಿ, ಕುഞ്ഞಮ್ಮ, ಓಕೆನಾ ಕುഞ്ഞಮ್ಮ?
ಹಾ,
ಹಾ, ಸ್ಮೈಲ್ ಮಾಡಲ್ಲ ನಂಗೋಸ್ಕರ
ಮಮ್ಮಿ
ಅವಳು ನನ್ನ
ಪ್ರೀತಿಯಿಂದ.
ಇರ್ಬೇಕು, ನೀವು ಇರ್ಬಾರ್ದು.
ಒಂಚೂರು ಬೆಲೆನೇ ಇಲ್ಲ ಹಂಗಿದ್ರೆ.
ಮಮ್ಮಿಗೆ ಹೇಳು mummy.
Love you Kunjamma.
I love you too, mummy.
I love you so much Kunjamma.
I love you, mummy.
Kunjamma, Kunjamma.
Huh? Huh?
ಎಲ್ಲರೂ ಕುಂಜಮ್ಮನ್ ಚಾಲೆಂಜ್ ಚಾನಲ್ ಎಲ್ಲರೂ ಕುಂಜಮ್ಮನ್ ಚಾನೆಲ್ನ
Subscribe ಮಾಡಿ,
ಹಾಗೆ ಈ ವಿಡಿಯೋನ
ಕೆಳಗಡೆ ಕ್ಲಿಕ್ ಮಾಡಿ, ಅವಾಗ ನನ್ನ ವಿಡಿಯೋ ಸಿಗುತ್ತೆ.
ಬಾಯ್.
ಬಾಯ್.